Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆಲ್ರಿಗೂ ಸ್ಲೀವ್ಸಲ್ಲಿ, ಅಂದರೆ ಇದು ನಾರ್ಮಲಾಗಿ ಎಲ್ಲರೂ ಸ್ಲೀವ್ಸ್ ಕಟ್ಟಿಂಗ್ ಹಾಕ್ತೀವಿ, ಹೊಲಿತೀವಿ ಬ್ಲೌಸ್ ಕಟ್ಟಿಂಗ್ ಹಾಕಿದ ನಂತರ. ಬಟ್ ಲೇಡೀಸ್ ಒಂದು ಸ್ಲೀವ್ಸಲ್ಲಿ ಬಂದು ತುಂಬಾ ಒಂದು ವೇರಿಯೇಷನ್ ಇರುತ್ತೆ. ಅದನ್ನು ಕೆಲವರು ಗಮನಿಸಿರ್ತಾರೆ, ಕೆಲವರು ಗಮನಿಸಿರಲ್ಲ. ಅಂದರೆ ಎಲ್ಲೆಲ್ಲಿ ನಾವು ಇಂಪಾರ್ಟೆಂಟ್ ನೋಡ್ಕೊಬೇಕಾಗುತ್ತೆ ಅನ್ನೋದನ್ನು ಇವತ್ತು ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೂ ಸಹ ವಿಡಿಯೋನ ಲಾಸ್ಟ್ವರೆಗೂ ನೋಡಿ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ. ಏನಪ್ಪ ಅಂತಂದರೆ, ಈಗ ನಾವು ಇದು ಇಲ್ಲಿ ನಾನೊಂದು ಡ್ರಾ ಮಾಡ್ಕೊಂಡಿರೋದು ಬಂದು ಸ್ಲೀವ್ಸ್ ಬಂದು ಇದು 10 ಇಂಚ್ ಇದೆ ನೋಡಿ. ಇದು 10 ಇಂಚ್ ಬಂದು ಸ್ಲೀವ್ಸ್ ಬಂದು ಲೂಸ್ ಬಂದು 6 ಇದೆ. ಇದು ಬಂದು ಒಂದು 34 ಇಂಚ್ಗೆ 34 ಇಲ್ಲ 36ಗೆ ಇದು ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಈ ಕೆಲವ್ರಿಗೆ ಏನಾಗುತ್ತಪ್ಪ ಅಂತಂದರೆ, ಈ ಒಂದು 34 ಚೆಸ್ಟು ಬಂದು ವೆಸ್ಟ್ ಬಂದು 30 ಇದ್ರೂ ಸಹ ಅವ್ರಿಗೆ ಈ ಒಂದು ಪೋರ್ಷನ್ ಇರುತ್ತಲ್ಲ, ಈ ಒಂದು ಪೋರ್ಷನ್ ಬಂದು ಇಲ್ಲಿ ಎಷ್ಟು ಬರುತ್ತೋ ನೆಕ್ಸ್ಟ್ ಇಲ್ಲೂ ಅಷ್ಟೇ ಬರುತ್ತೆ. ಕೆಲವ್ರಿಗೆ ಈ ಒಂದು ಮಸಲ್ಸ್ ಬಂದು ದಪ್ಪ ಇರೋದ್ರಿಂದ ಇದು ಏಕ ಬಂದ್ಬಿಡುತ್ತೆ. ನಾವೇನಾದರೂ ಅಕಸ್ಮಾತಾಗಿ 34 ಚೆಸ್ಟ್ಗೆ ನಾವು ಸ್ಲೀವ್ಸ್ 5.5 ಆ ಥರ ಇಟ್ಬಿಟ್ಟು ಏನಾದರೂ ನಾವು ಸ್ಟಿಚ್ ಮಾಡಿದ್ವಿ ಅಂದರೆ ಈ ಒಂದು ಪೋರ್ಷನ್ ಅದು ಸ್ಲೀವ್ಸ್ ಏರೋದೇ ಇಲ್ಲ. ಎಕ್ಸಾಂಪಲ್ ನಮ್ಮ ಕೆಲವು ಕಸ್ಟಮರ್ಸ್ಗಳೇ ನನಗೆ ಆ ಥರ ನೋಡಿದ್ದೀನಿ. ಮತ್ತು ಇನ್ನೂ ಕೆಲವು ಕಸ್ಟಮರ್ಸ್ಗೆ ಏನಾಗುತ್ತೆ ಅಂದರೆ, ಇದೊಂದು ಸ್ಲೀವ್ಸ್ ಇರುತ್ತಲ್ವ, ಈ ಸ್ಲೀವ್ಸಲ್ಲಿ ಒಂದು ಸೈಡ್ ಸ್ಲೀವ್ಸ್ ಬಂದು ಲೂಸ್ ಇರುತ್ತೆ, ಒಂದು ಸ್ಲೀವ್ಸ್ ಬಂದು ಟೈಟ್ ಇರುತ್ತೆ. ಬಟ್ ಇದು ಕಾಮನ್ನಾಗಿ ಎಲ್ರಿಗೂ ಅಷ್ಟೇ, ಕೆಲವರಿಗೆ ಬಲಗೈ ದಪ್ಪ ಇರುತ್ತೆ ಅಥವಾ ಒಂದು ಎಡಗೈ ಸಣ್ಣ ಇರುತ್ತೆ ಅಂತ ನಾವು ಕೇಳಿದ್ವಿ. ಆದರೆ ಆಲ್ಮೋಸ್ಟ್ ಆಲ್ ಇದು ಆಗಿರುತ್ತೆ, ನಿಮಗೂ ಸಹ ಆಗಿದೆ ಅಂತ ಅಂದ್ಕೊತೀನಿ. ನೋಡಿ, ಇವಾಗ ಒಂದು 10 ಇಂಚಿಗೆ ನಾನು ತೊಗೊಂಡಿದ್ದೀನಿ ಅಂದರೆ ಇದು ಬಂದು ಲೂಸ್ ಬಂದು 6ಗೆ ಬರುತ್ತೆ. ನಾವಿಲ್ಲಿ ಏನು ಮಾಡ್ಕೊಬೇಕಪ್ಪ ಅಂತಂದರೆ, ಇಲ್ಲಿ ಶೇಪ್ ಹಾಕೋಬೇಕಾದ್ರೆ ಕರೆಕ್ಟಾಗಿ ಶೇಪ್ ಹಾಕೋಬೇಕು ಅಂತಂದರೆ ಆ ಥರ ದಪ್ಪ ಇರೋವಂಥವ್ರಿಗೆ ಸ್ಲೀವ್ಸ್ ದಪ್ಪ ಬಂದು ಮತ್ತು ವೆಸ್ಟ್ ಕಮ್ಮಿ ಇರೋವಂಥವ್ರಿಗೆ ಇಲ್ಲಿ ನಾವು 10 ಇಂಚಿಗೆ ನಾನು ಹೇಳ್ಕೊಡ್ತಾರಂಥ ಮೆಥಡ್ ಬಂದು ಇಲ್ಲಿ ತೊಗೊಂಡಿದ್ದ ನಂತರ ನೀವು ಇಲ್ಲಿ ತೊಗೋತಿರಲ್ವ, ಇಲ್ಲಿ ತೊಗೋಬೇಕಾದ್ರೆ ನೀವು ನಾನು 3ಗೆ ತೊಗೊಂಡಿದ್ದೀನಿ. ಇನ್ನೂ ದಪ್ಪ ಸ್ಲೀವ್ಸ್ ಏನು ಬಂತು ಅಂದರೆ 3.5ಗೆ ತೊಗೊಳ್ಳಿ. ನೀವು 3.5ಗೆ ತೊಗೊಂಡಾಗ ಇದು ಸ್ವಲ್ಪ ನಿಮಗೆ ಫ್ರೀ ಸಿಗುತ್ತೆ. ಇದು ಫ್ರೀ ಸಿಕ್ಕಿ ನಂತರ ಇದು ನೀವು ಸ್ಟಿಚ್ ಹಾಕಬೇಕಾದ್ರೂ ಒಂದು ಮೆಥಡ್ ಇದೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ. ಈ ಒಂದು ಶೇಪ್ ತೆಗಿಬೇಕಾದ್ರೆ ಇದು 3 ಇಂಚಿಗೆ ನೀವು ಮಾರ್ಕ್ ಮಾಡಿಕೊಂಡು ಶೇಪ್ ತೆಗೆದಾಗ ಅವಾಗ ಅವರಿಗೆ ಅದು ಪರ್ಫೆಕ್ಟಾಗಿ ಸ್ಲೀವ್ಸ್ ಕುತ್ಕೊಳ್ಳುತ್ತೆ. ಮತ್ತು ಇದು ಅಷ್ಟೇ, ಒಂದು ಸಲ ನೀವು ಮೆಜರ್ಮೆಂಟ್ ತೊಗೋಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ತೊಗೊಂಡಿರ್ತೀವಿ, ಮತ್ತು ಇದಿಷ್ಟು ಲೆಂತ್ ತೊಗೋತೀವಿ, ನಂತರ ಇಲ್ಲಿಂದ ಇಲ್ಲಿಗೆ ಮಾತ್ರ ತೊಗೊಂಡಿರ್ತೀವಿ. ನಾವು ಆ ಥರ ತಪ್ಪನ್ನು ಮಾಡಬಾರ್ದು. ಇಲ್ಲಿಂದ ನಾವು 4 ಇಂಚಿಗೆ ಒಂದು ಸಲ ತೊಗೋಬೇಕಾಗುತ್ತೆ. ಇಲ್ಲಿಂದ 4 ಇಂಚ್ ಸ್ಲೀವ್ಸಿಗೆ ಒಂದು ಸಲ ತೊಗೊಂಡು ಅದು ಲೂಸ್ ಎಷ್ಟಿದೆ ಅಂತ ಅದೊಂದು ಸಲ ನಾವು ತೊಗೋಬೇಕಾಗುತ್ತೆ. ನಂತರ 4ಇಂದ ಇದು ತೊಗೋತೀವಲ್ವ 10 ಇಂಚ್ಗೆ, ಅದು ಅಷ್ಟೇ ಒಂದು ಸಲ ನಾವು ಇದು ಎಷ್ಟಿದೆ ಮೆಜರ್ಮೆಂಟು ಅಂತ ನಾವು ಚೆಕ್ ಮಾಡಿ ನಂತರ ನಾವು ಅದನ್ನು ಈ ಎರಡು ಒಂದು ಇಲ್ಲಿಂದ ಇಲ್ಲಿಗೆ ಏನು ಫ್ರೀ ಸೈಜ್ ಇದೆ ಅವರಿಗೆ ಲೂಸು, ಮತ್ತು ಇಲ್ಲಿಂದ ಇಲ್ಲಿಗೆ ಏನು ಲೂಸ್ ಇದೆ ಅನ್ನೋದನ್ನು ಎರಡನ್ನೂ ಸಹ ತೊಗೋಬೇಕಾಗುತ್ತೆ. ಆಗ ತೊಗೊಂಡಾಗ ಮಾತ್ರ ಪರ್ಫೆಕ್ಟಾಗಿ ಮೆಜರ್ಮೆಂಟ್ ಬರುತ್ತೆ ಸ್ಲೀವ್ಸ್ದು. ಸ್ಲೀವ್ಸ್ ಎಲ್ಲರ ಸ್ಲೀವ್ಸು ಸಹ ಅಂದರೆ ಎಲ್ಲ ಮೆಜರ್ಮೆಂಟ್ ಸ್ಲೀವ್ಸು ಒಂದೇ ಥರ ಬರೋಕ್ಕೆ ಸಾಧ್ಯನೇ ಇಲ್ಲ, ಇದು ಸ್ವಲ್ಪ ವೇರಿಯೇಷನ್ ಬಂದೇ ಬರುತ್ತೆ. ಈಗ ನಾನು ಇವಾಗ ನಿಮಗೆ ಇಲ್ಲಿ ಡ್ರಾ ಮಾಡಿ ತೋರಿಸಿದಂಥ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. Thank you for the watching.